ತುಂಬ ಧೈರ್ಯ ಮಾಡುತ್ತೆ ಸ್ವಲ್ಪ. ಕರಡಿ ಕಾರ್ಯಾಚರಣೆಯಲ್ಲಿ ಇದೇ ಮುಂದಿದ್ದಿದ್ದು ನೋಡಿ ಬೇಕಾದ್ರೆ. ಕರಡಿಗೂ ಇದಕ್ಕೂ ಫೈಟ್ ಆಗುತ್ತೆ. ಕರಡಿ ಆನೆಗೆ ಎಲ್ಲ ಸುಗ್ರೀವ, ಈ ಅಶ್ವತ್ಥಾಮ, ಭೀಮ ಎಲ್ಲ ಹಿಂದೆ ಹೋದ್ರೆ ಇದು ಸ್ವಲ್ಪ ಮುಖ ಕೊಟ್ಟು ನಿಂತಿತ್ತು, ಫೈಟು ಆಡ್ತು. ಅದೇ ಸರ್, ಚಿಕ್ಕ ಆನೆಗಳನ್ನ ಹಿಡಿದ್ರೆ ಅದು 10 ವರ್ಷದಿಂದ 10 ವರ್ಷಕ್ಕೆ ಆನೆ ಮೆಮೊರಿ ಲಾಸ್ ಆಗುತ್ತೆ.
ಕಂಜನ್ನ ಅಂತ ಅನ್ನೋ ಹೆಸರು ಒಬ್ಬರು ವೈಲ್ಡ್ ಲೈಫ್ ಡಾಕ್ಟರ್ ಒಬ್ಬರ ಮಗನ ಹೆಸರು. ಏನು ಈಗ ದಿಗ್ಗಜ ಆನೆಗಳಿದಾವೆ, ದಿಗ್ಗಜರು. ದಿಗ್ಗಜ ಅಂದ್ರೆ ಬಲರಾಮ, ಗಜೇಂದ್ರ.
ಪ್ರಶಾಂತ್ ಆನೆ ಹೊಡೆದು ಕರಳ ಥರ ಕಾಣೋ ಥರ ಗಾಯ ಮಾಡಿತ್ತು.
ಎಲ್ಲಿಗೆ ಸರ್, ಎಲ್ಲಿಗೆ?
ಹೊಟ್ಟೆ ಭಾಗಕ್ಕೆ ಇದೆಲ್ಲ ಗಾಯ ಅದೇ ಅದಲ್ಲಿ.
ಪ್ರಶಾಂತ ಸರಿ ಏನೂ ಆಗ್ಲಿಲ್ಲ ಅಂದಿದ್ರೆ ಅರ್ಜುನನ್ನ ಉಳಿಸ್ಕೋಬೋದಿತ್ತು.
ನಿದ್ದೆ ಆಗಲ್ಲ, ಇಲ್ಲಿ ಯಾರು ಬರ್ತಿರ್ತೀವಿ, ನಾವುಗಳೇ ಆಗಲಿ ಡಿಸ್ಟರ್ಬ್ ಮಾಡ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ, ಏನೋ ಅವಕ್ಕೆ ಎಚ್ಚರ ಆಗ್ತಿರುತ್ತೆ. ಆ ನಿದ್ದೆನ ಕಂಟ್ರೋಲ್ ಮಾಡ್ಕೊಳಕ್ಕೆ ಆ ರೀತಿ ತಲೆ ತೂಗ್ತವೆ.
ಇದು ಮೇನ್ ಇತ್ತು. ಇದ್ರ ಮೇಲೆ ಅಟ್ಯಾಕ್ ಮಾಡಕ್ಕೆ ಏಕಲವ್ಯ ನೋಡ್ತಾ ಇರ್ಬೇಕಾದ್ರೆ ವೆಂಕಟೇಶಣ್ಣ ಮಿಂಚಿನ ತರ ಹೊಡೆದ್ರು. ಗುರಿ ನೋಡ್ತಾ ಇರ್ಬೇಕಾದ್ರೆ ಇಲ್ಲಿ ನಮ್ಮ ಆನೆ ನಮ್ಮ ಮೇಲೆ ಅಟ್ಯಾಕ್ ಮಾಡ್ತಿತ್ತು ಏಕಲವ್ಯ. 1992ನೇ ಇಸ್ವಿಲಿ ವೆಂಕಟೇಶಣ್ಣ, ಚೆಟ್ಟಿಯಪ್ಪ ಡಾಕ್ಟ್ರು ಇವರ ಇದರಲ್ಲಿ ದೊಡ್ಡಬೆಟ್ಟದಲ್ಲಿ ಇವರ ತಂದೆ ವೆಂಕಟೇಶಣ್ಣ ಒಂದೇ ಪೆಟ್ಟಿಗೆ ಹೊಡೆದು ಕಡಿಗಿದ್ದು. ಈಗ ಹಂಗೆ 2-3 ಅಲ್ಲ. ಅವಾಗ ಸೌತ್ ಆಫ್ರಿಕಾದಿಂದ ಬರ್ತಿತ್ತು ಒಂದು ನೀಲಿ ಒಂದು ಮೆಡಿಷನ್. ಇದೊಂದು ಆವಾಗಲೂ ಅಷ್ಟೇ ಯಾರನ್ನೂ ಕೊಂದಿರೋದಿಲ್ಲ, ಏನೂ ಇಲ್ಲ. ಆವಾಗ ಈ ಇದನ್ನ ಹಿಡಿದಾಗ ಏನು ಈಗ ದಿಗ್ಗಜ ಆನೆಗಳಿದಾವೆ, ದಿಗ್ಗಜರು. ದಿಗ್ಗಜ ಅಂದ್ರೆ ಬಲರಾಮ, ಗಜೇಂದ್ರ, ಹರ್ಷ, ವಿಕ್ರಮ್, ಈ ಆನೆ ಇವೆಲ್ಲನೂ ಆ ಸಮಯದಲ್ಲೇ ಹಿಡಿದು 10-12 ಆನೆಗಳ. ವೆಂಕಟೇಶ್ ಅಣ್ಣ ಒಂದೊಂದೇ ಪೆಟ್ಟಿಗೆ ಹೊಡೆದು ಬೀಳಿಸ್ತಾವೆ ಇವೆಲ್ಲ. ಇದು ನಮ್ಮ ಸಕಲೇಶ್ಪುರದ್ದು. ಇಲ್ಲಿ ಇರೋ 80% ಆನೆಗಳು ನಮ್ಮ ಆನೆಗಳು.
ಕಂಜನ್ನು ಯಶ್ಲೂರು ಭಾಗದಲ್ಲಿ ಹಿಡಿದಿದ್ದು 2016ರಲ್ಲಿ. ಕಂಜನ್ನು ಯಶ್ಲೂರು ಭಾಗದಲ್ಲಿ ಹಿಡಿತಾರೆ. ಆವಾಗ 4 ಆನೆಗೇನೋ ಕಾರ್ಯಾಚರಣೆ ಇರುತ್ತೆ. ಅಡಿಕೆ ತೋಟದಲ್ಲಿ ಬಿದ್ದಿರುತ್ತೆ, ಒಂದು ಅಡಿಕೆ ತೋಟದಲ್ಲಿ ಬಿದ್ದಿರುತ್ತೆ. ಅಡಿಕೆ ತೋಟದಲ್ಲಿ ಇದು ಚರಂಡಿ, ಆ ಚರಂಡಿಗೆ ಬಿದ್ದಿರುತ್ತೆ.
ಚಿರಂಡಿ
ಆವಾಗ ಹೇಳಕ್ ಸ್ವಲ್ಪ ಕಷ್ಟ ಆಗ್ತಿರುತ್ತೆ, ಏನಕ್ಕೆ ಅಂತ ಗೊತ್ತಿಲ್ಲ, ಹೇಳಕ್ಕೆ ಆಗ್ತಿರ್ಲಿಲ್ಲ. ಆವಾಗ ಒಂದು ಗ್ಲೂಕೋಸ್ನ, ಎಕ್ಸ್ಟ್ರಾ ಗ್ಲೂಕೋಸ್ನ ಹಾಕಿ ಮತ್ತೆ ಏಳಿಸ್ತಾರೆ ಇದನ್ನ. ಇದು ಸ್ವಲ್ಪ ಹುಲಿ ಕಾರ್ಯಾಚರಣೆಗೆ ಫೇಮಸ್ಸು. ಹುಲಿಗೆ ಅದು ಧೈರ್ಯ ಮಾಡುತ್ತೆ. ಹುಲಿ ಕಾರ್ಯಾಚರಣೆ ಅಂದ್ರೆ ಭೀಮನ್ನು ಕಂಜನ್ನು ಸ್ವಲ್ಪ ಯೂಸ್ ಮಾಡ್ಕೋತಾರೆ. ಇದು ಏನಂದ್ರೆ ಪ್ರಶಾಂತ್ ಆನೆ ಹೊಡೆದ್ಬಿಟ್ಟು ಇದಕ್ಕೆ ಕಳ್ಳನೆ ಕಾಣೋ ರೀತಿ ಪ್ರಶಾಂತ್ ಆನೆ ಹೊಡೆದು ಕಳ್ಳ ತರ ಕಾಣೋ ತರ ಗಾಯ ಮಾಡಿತ್ತು.
ಎಲ್ಲಿಗೆ ಸರ್, ಎಲ್ಲಿಗೆ?
ಹೊಟ್ಟೆ ಭಾಗಕ್ಕೆ ಇದೆಲ್ಲ ಗಾಯ ಅದೇ ಅದಲ್ಲಿ ಅಲ್ಲಿ ಹೊಟ್ಟೆ ಭಾಗ ಆ ಕಡೆ ಸೈಡ್ ಏಟಾದ ತಳದಲ್ಲಿ ಕಾಣ್ತಿದೆ, ಏಟಾಗಿತ್ತು.
ಹೊಟ್ಟೆ ಭಾಗ
ಆಮೇಲೆ ಅದನ್ನು ತುಂಬಾ ದಿನ ಗಾಯ ಹಂಗೆ ಇದ್ದು ಕ್ಲಿಯರ್ ಆಗಿದೆ. ಇವಾಗ ಚೆನ್ನಾಗಿದೆ.
ಸರ್.
ವಯಸ್ಸಲ್ಲೂ ಚಿಕ್ಕ ಆನೆ, ಚೆನ್ನಾಗಿದೆ. ದಸರಾಕ್ಕೆ ಯೂಸ್ ಮಾಡ್ಕೋಬೋದು.
ಇದು ಗೌಡ್ರೆ, ಇದ್ರದ್ದು ಏನು ಸರ್ ವಿಶೇಷತೆ ನಿಮ್ಮ ಪ್ರಕಾರ? ಭಾರಿ ತರಲೆ ಅಂತೀರಾ?
ಇದೊಂದು ಪಾಪದ ಆನೆನೇ. ತರಲೆ ಎಲ್ಲ ಆನೆಗಳಿಗೆ ಅದೆಲ್ಲ ಒಂದು ಸ್ವಾಭಾವಿಕ. ಇದು ಈ ಹೆಸರು ಕಂಜನ್ನ ಅಂತ ಅನ್ನೋ ಹೆಸರು ಒಬ್ಬ ಯಾರೋ ಒಬ್ಬರು ವೈಲ್ಡ್ ಲೈಫ್ ಡಾಕ್ಟರ್ ಒಬ್ಬರ ಮಗನ ಹೆಸರು, ಅವ್ರ ಮಗನ ಹೆಸರೇ ಇಡ್ತಾರೆ ಕಂಜನ್ ಅಂತ. ಈಗಿರೋ ಆನೆಗಳೆಲ್ಲ ಹೆಚ್ಚು ಕಡಿಮೆ ಅಲ್ಲಿ ನಮ್ಮಲ್ಲಿರೋ ಕಾಡಾನೆಗಳು ಇರ್ಬೋದು, ಇಲ್ಲಿ ಊರಾನೆಗಳಿರ್ಬೋದು, ಎಲ್ಲ ಈ ಸಂಬಂಧಪಟ್ಟ ಅಧಿಕಾರಿಗಳ ಅಜ್ಜಿ ಅಜ್ಜ ಅಣ್ಣ ತಮ್ಮ ಅವ್ರದ್ದು ಹೆಸರೇ ಇಟ್ಟಿರೋದು. ಇದು ಯಾರನ್ನೂ ಸಾಯಿಸಲಿಲ್ಲ, ಯಾರಿಗೂ ತೊಂದರೆ ಕೊಡಲಿಲ್ಲ. ಒಟ್ಟಾರೆ ಒಂದು ಲೆಕ್ಕ ಜಮಾ ಮಾಡಬೇಕಿತ್ತು. ಒಂದು ಸರ್ಕಾರ ಒಂದು ಆದೇಶ ಬಂತು, ಹಿಡೀರಿ ಒಂದು 3-4 ಆನೆ ಅಂತ. ಎಲ್ಲೋ ಕಾಡಲ್ಲಿ ಪಾಪದ ಆನೆ ಯಾರನ್ನು ಏನು ಮಾಡ್ದಲ್ಲ ಸ್ವಚ್ಛಂದವಾಗಿ ಅದರ ಕುಟುಂಬದ ಜೊತೆ ಇದ್ದ ಆನೆನೇ ಹಿಡಿದು ಇಲ್ಲಿಗೆ ತಂದರು. ಆದರೂ ಇಲ್ಲೂ ಒಂದು ಸೌಮ್ಯ ಸ್ವಭಾವ, ಆದರೆ ಮುಂದೆ ಒಳ್ಳೆ ಫ್ಯೂಚರ್ ಇದೆ.
ಸರ್, ಎಷ್ಟು ಏಜ್ ಇರ್ಬೋದು ಅಂತೀರಾ ಗೌಡ್ರೆ?
ಅದರದ್ದು ಕಿವಿ ಎಲ್ಲ ನೋಡಿದರೆ ಒಂದು 30-32 ವರ್ಷ ಇರ್ಬೋದು ಆನೆ ಅಷ್ಟೇ. ಆದರೂ ಒಂದು ಕಟ್ಟು ಮಸ್ತಾಗಿದೆ ಆನೆ, ಹೈಟ್ ಇದೆ, ಒಳ್ಳೆ ಕೋರೆ ಇದೆ, ಒಳ್ಳೆ ಮೈಕಟ್ಟಿದೆ, ಒಳ್ಳೆ ಬಾಡಿನೂ ಚೆನ್ನಾಗಿದೆ. ಬೇರೆ ಆನೆ ಹಂಗೆ ಥರ ಅಲ್ಲ. ನೋಡಿ ಅದರದ ಹೈಟ್ ಎಷ್ಟಿದೆ. ಸ್ವಲ್ಪ ಯಾಕೋ ಮೈ ಬಿಟ್ಟಿದ್ದಾನೆ, ಅಂದರೆ ವೀಕ್ ಆಗಿದ್ದಾನೆ, ಏನೋ ಚಿಕ್ಕ ಸಮಸ್ಯೆ ಇರ್ಬೋದು, ಅಲ್ಲಿಂದ ಇಲ್ಲಿಗೆ ಹೊಂದ್ಕೆನಕ್ಕೆ ಆಗಿಲ್ಲೇನ. ಆದರೆ ಮುಂದೆ ಭವಿಷ್ಯದ ಆನೆಗಳು ಇವೆಲ್ಲ.
ಸರ್, ಇದು ಮೋಹಿತ್ ಅವರೇ, ಪಾಪ ಅದೆಷ್ಟು ಕಷ್ಟ ಪಡ್ತಾ ಇದೆ. ಇದು ದೈನಂದಿನ ಜೀವನ ಅಂತೀರಾ?
ಅದೇ ಸರ್, ಚಿಕ್ಕ ಆನೆಗಳನ್ನ ಹಿಡಿದ್ರೆ ಅದು 10 ವರ್ಷದಿಂದ 10 ವರ್ಷಕ್ಕೆ ಆನೆ ಮೆಮೊರಿ ಲಾಸ್ ಆಗುತ್ತೆ.
ಹೇಳಿ ಹೇಳಿ.
10 ವರ್ಷದಿಂದ 10 ವರ್ಷಕ್ಕೆ ಮೆಮೊರಿ ಲಾಸ್ ಆಗುತ್ತೆ, ಅರ್ಥ ಆಯ್ತಾ? ಯಾವಾಗ ನೀವು ಚಿಕ್ಕ ವಯಸ್ಸಿನ ಆನೆಗಳನ್ನ ನಾವು ಹಿಡಿದು ಪಳಗಿಸಿ ಈ ಥರ ತರ್ತೀವಿ, ಮನುಷ್ಯನ ಜೊತೆ ಓ ನಾನು ಇದ್ದೆ, ನನ್ನ ಜೀವನನೇ ಇದು ಅಂತ ಅಟ್ಯಾಚ್ಮೆಂಟ್ ಆಗಿ ಅದನ್ನ ದಿನನಿತ್ಯ ನಡ್ಕೋಗ್ಬಿಡ್ತವೆ. ವಯಸ್ಸಾಗಿರೋ ಆನೆಗಳನ್ನ ನೀವು ಹಿಡಿದು ತಂದು ಟ್ರೈನ್ ಮಾಡೋಕ್ಕಾಗಲ್ಲ. ಯಾಕೆಂದ್ರೆ ಅದು ಸ್ವಲ್ಪ ಅಡ್ಜಸ್ಟ್ ಆಗಕ್ಕೆ, ಈ ಜೀವನಕ್ಕೆ ಅಡ್ಜಸ್ಟ್ ಆಗಕ್ಕೆ ಸ್ವಲ್ಪ ಟೈಮ್ ಬೇಕು. ಅವಾಗ ಸೊರಗ್ತವೆ, ಯೋಚನೆ ಮಾಡಿ. ಸೆನ್ಸಿಟಿವ್ ಪ್ರಾಣಿ ಆನೆಲಿ.
ಸುಮಾರು ಎಷ್ಟು ವರ್ಷ ಆಗಿದೆ ಸರ್ ಕಂಜನ್ ಹಿಡಿದು?
ಕಂಜನ್ ಹಿಡಿದು ಒಂದು 10-11 ವರ್ಷ ಆಗುತ್ತೆ ಅಷ್ಟೆ.
ಅದು ನೀವು ನೋಡಿದ್ರ ತಲೆ ಮೇಲೆಲ್ಲ ಹುಲ್ಲು ಹಾಕೊಳ್ಳೋದು, ಆಕ್ಷನ್ ಮಾಡೋದು, ನಿಮ್ಗೇನ್ ಅನ್ಸುತ್ತೆ?
ಅದು ಟೈಮ್ ಈಗ ನಿದ್ದೆ ಮಾಡಿರಲ್ಲ ಎಲ್ಲ ಆನೆಗಳು ಕಾಡಲ್ಲಿ ಇದ್ದಿದ್ದು ಸ್ವಚ್ಛ ಫ್ರೀ ಇರೋ ಆನೆ ಒಂದು 3-4 ಅವರ್ಸ್ ನಿದ್ದೆ ಮಾಡ್ತವೆ. ಇವಕ್ಕೆ ನಿದ್ದೆ ಆಗಲ್ಲ. ಇಲ್ಲಿ ಯಾರು ಬರ್ತಿರ್ತೀವಿ, ನಾವುಗಳೇ ಆಗಲಿ ಡಿಸ್ಟರ್ಬ್ ಮಾಡ್ತಾ ಇರ್ತೀವಿ, ಹೋಗ್ತಾ ಇರ್ತೀವಿ, ಏನೋ ಅವಕ್ಕೆ ಎಚ್ಚರ ಆಗ್ತಿರುತ್ತೆ. ಆ ನಿದ್ದೆನ ಕಂಟ್ರೋಲ್ ಮಾಡ್ಕೊಳಕ್ಕೆ ಆ ರೀತಿ ತಲೆ ತೂಗ್ತವೆ.
ಅದು ತಲೆಗಿದು ಹಾಕೊಳ್ತಾ ಇರುತ್ತೆ.
ಅದು ಮಾಮೂಲಿ, ಅದು ತಲೆಗೆ ಎರ್ಚ್ಕೊಳ್ಳೋದು, ಅದು ಸೊಳ್ಳೆ ಗಿಳ್ಳೆಗಾಗ್ಲಿ ಇನ್ನೊಂದಕ್ಕಾಗ್ಲಿ ಕಡ್ತಾ ಬಂದಿದ್ದ ಜಾಗಕ್ಕೆ ಎರ್ಚ್ಕೊಳ್ತವೆ.
ಬಟ್ ನೀವು ನೋಡ್ತಾ ಇದ್ದೀರಾ ಅದು ಎಷ್ಟೊಂದು ಇದು ಮಾಡ್ತಾ ಇದೆ ಅಂತ, ನಿಂತಲ್ಲೇ ನಿಲ್ಲಿಸೋದು. ಆದ್ರೆ ಇದೇ ತರನೇ ಕ್ಯಾಂಪಲ್ಲೂ ಇದೇ ರೀತಿನೇ
ಹೌದು ಹೌದು, ಅವು ಅಲ್ಲಿ ಕ್ಯಾಂಪಲ್ಲಿ ಕಟ್ ರೂಢಿ ಮಾಡಿರ್ತಾರಲ್ಲ ಒಂದೇ ಜಾಗದಿಂದ, ಆ ಬೇಡಿ ಹಾಕ್ಬಿಟ್ಟು ಬಿಟ್ಟು ಬಂದು ತಂದು ಕಟ್ಟಿದ್ರೆ ಅವು ಟೈಮ್ ಪಾಸ್ ಮಾಡಾಕ ಹಂಗೆ ತಲೆ ತೂಗ್ತವೆ. ಯಾವುದೇ ಆನೆ ಆದ್ರೂ ಒಂದೇ ಜಾಗದಲ್ಲಿ
ಅಲ್ಲ. ಈಗ ಕ್ಯಾಂಪಲ್ಲೆಲ್ಲ ದುಬಾರ ಎಲ್ಲ ಅದನ್ನ ಫಾರೆಸ್ಟ್ ಒಳಗ್ ಬಿಡ್ತಾರಲ್ಲ,
ಅದು ಬಿಡ್ತಾರೆ, 4 ಗಂಟೆಗೆ ವಾಪಸ್ ತಗೊಬಂದು ಕಟ್ಟಾಕ್ತಾರಲ್ಲ.
ಆದ್ರೆ ದೈನಂದಿನ ಇಷ್ಟು ನಡಿಬೇಕಂತ ಆನೆಗೆ ಇರುತ್ತಲ್ಲ.
ಹೌದು, 40 ಕಿಲೋಮೀಟ್ರ್ 50 ಕಿಲೋಮೀಟ್ರ್ವರೆಗೂ ಒಂದು ಆನೆ ನಡೆದೇ ನಡೆಯುತ್ತೆ.
ಬಟ್ ಇದು ಅದ್ರ ಜೀವನದ ತದ್ವಿರುದ್ಧ ಅಂತೀರಾ?
ಹೌದು ಹೌದು, ಕದ್ರಿ ಪಾರ್ಕ್ ಎಲ್ಲ ಇದ್ದಿದ್ದು, ಅಲ್ಲಿಂದ ತಂದಿದ್ದು.
ಹಾ, ಅಲ್ಲಿತ್ತ ಇದು ಏಕಲವ್ಯ ತರ ಡುಬ್ಬ ದೊಡ್ಡದಿದೆ. ಯಾವ್ದು ಸರ್ ಇದು ಆನೆ ಇದು?
ಇದು ಪ್ರಶಾಂತ ಆನೆ. ಪ್ರಶಾಂತ ಆನೆ ಕೊಡಗಿನಲ್ಲಿ ಹಿಡಿತಾರೆ.
ಆಮೇಲೆ ಒಂದು ಕದ್ರಿ ಪಾರ್ಕ್ ಅಂತ ಅಲ್ಲಿ
2000
ಮಂಗಳೂರು.
ಮಂಗಳೂರು ಅಲ್ಲಿ ಕೊಡ್ತಾರೆ. ಅಲ್ಲಿ ಆ ಸೆಕೆ ಮತ್ತೆ ಅಲ್ಲಿ ಮೇಂಟೆನೆನ್ಸ್ ಸರಿ ಇಲ್ದಲೆ ಈ ಆನೆನ ಮತ್ತೆ ವಾಪಸ್ ತಂದು ಅರಣ್ಯ ಇಲಾಖೆಯವರು ಇಲ್ಲಿ ಸಾಕ್ತಾರೆ. ಈ ಆನೆದ ಬಗ್ಗೆ ಮಾತಾಡಬೇಕು ಅಂದ್ರೆ ಸುಮಾರು ಮಾತಾಡೋದಿದೆ. ಅರ್ಜುನ ಸಹಾಯಕ್ಕಿಂತ ಮೊದಲು ವೈಲ್ಡ್ ಲೈಫ್ ಡಾಕ್ಟ್ರಿಂದ ಹಾರಿದ ಡಾಟ್ ಮಾಡಿದ್ದು, ಇದರ ಮುಂಗಾಲಿನ ಬಲಕಾಲಿನ ಹತ್ರ ಒಂದು ಗೆಡ್ಡೆ ಬೆಳೆದಿದೆ ಆ ಸೈಡು, ರೈಟ್ ಸೈಡಿಗೆ ಅಲ್ಲಿಗೆ ಬೀಳ್ತದೆ. ಅವತ್ತು ಈ ಪ್ರಶಾಂತ ಸರಿ ಏನೂ ಆಗಲಿಲ್ಲ ಅಂದಿದ್ರೆ ಅರ್ಜುನನ್ನ ಉಳಿಸ್ಕೋಬೋದಿತ್ತು. ಇದಕ್ಕೆ ಈ ಆನೆಗೆ ಯಾವಾಗ ಇವರು ಡಾಟ್ ಮಾಡಿದ್ದು ಬಿತ್ತು, ಈ ಆನೆ ಬಂದು ಬಿದ್ದೋಗ್ತದೆ. ಈ ಆನೆಗೆ ಟ್ರೀಟ್ಮೆಂಟ್ ಕೊಡೋದು, ನೀರು ಉಯ್ಯೋದು, ಗಾಳಿ ಬೀಸೋದು, ಇನ್ನು ರಿವರ್ಸಿನಂತೆ ಆ ಇಂಜೆಕ್ಷನ್ ಅಂತೆ ಈ ಇಂಜೆಕ್ಷನ್ ಕೊಡ್ಬೇಕಾದ್ರೆ ಆ ಅರ್ಜುನನ್ನ ಮರೆತು ಬಿಟ್ರು. ಇಲ್ಲ ಅಂದ್ರೆ ಅವತ್ತು ಏನು ಇದಕ್ಕೇನೂ ಆಗಲಿಲ್ಲ ಅಂದಿದ್ರೆ ಅರ್ಜುನ ಇನ್ನೂ ಬದುಕಿರ್ತಿದ್ದ.
ಅಂದ್ರೆ ನಿಮ್ಮ ಪ್ರಕಾರ DRF ಈಗ ಆನೆ ಮೇಲೆ ಇದ್ರು,
ಕೂತಿದ್ರು. ಯಾವುದೋ ಒಂದು ಅದೃಷ್ಟ ಚೆನ್ನಾಗಿ ಕಾಲಿಗೆ ಬೀಳೋ ಚಾನ್ಸ್ ಇತ್ತು. 50-50ಯಲ್ಲಿ ಬದುಕಿಂದ್ರು. ಕಾಲಿಂದ ಕೆಳಗೆ ಅಲ್ಲೊಂದಿಷ್ಟು ಸ್ವಲ್ಪ ಗೆಡ್ಡೆ ಬೆಳೀತು. ಈಗಲೂ ನೋಡಿ ಅಲ್ಲಿ ಡಾಟಾ ಜಾಗ ಒಂದಿಷ್ಟು ಸ್ವಲ್ಪ ಗೆಡ್ಡೆ ಇದೆ. ಅವತ್ತು ಈ ಆನೆ ಮೇಲೆ ಡಾಟಾ ಆಗಲಿಲ್ಲ ಅಂದಿದ್ರೆ ನಾವು ಅರ್ಜುನನ್ನು ಉಳಿಸ್ಕೋಬೋದಿತ್ತು.
ಪ್ರಶಾಂತ್ನ ನೀವು ಆಮೇಲೆ ನೀವು ಯಾವ್ದಾದ್ರು ಕಾರ್ಯಾಚರಣೆಯಲ್ಲಿ ನೋಡಿದ್ ನೆನಪು?
ತುಂಬ ಕಾರ್ಯಾಚರಣೆಗೆ ಬಂದಿದೆ, ತುಂಬ ಮೂಡಿಗೆರೆಗೆ ಬಂದಿತ್ತು.
ಕರಡಿ ಕರೆ
ಆಮೇಲೆ ಏಕಲವ್ಯನ ಹಿಡಿಯತ್ತಿಗೆ ಬಂದಿತ್ತು. ಏಕಲವ್ಯನ ಹಿಡಿಯಕ್ಕೆ ಅಂತ ಅಭಿಮನ್ಯು ಮೇಲೆ ವೆಂಕಟೇಶಣ್ಣ ಎಲ್ಲ ಹೋದಾಗ ಗನ್ನರ್ ಇಲ್ಲ ಅಂತ ಹೇಳಿ ಗನ್ನೆ ಮೂಡಿಗೆರೆ ತಾಲೂಕರು ತಂದಿರಲಿಲ್ಲ ಫಾರೆಸ್ಟ್ನವರು. ಅವತ್ತು ಬಂದಿತ್ತು ಏಕಲವ್ಯನ ಹಿಡಿಯತ್ತಿಗೆ. ಇದು ಮೇನ್ ಇತ್ತು. ಇದ್ರ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಏಕಲವ್ಯ ನೋಡ್ತಾ ಇರ್ಬೇಕಾದ್ರೆ ವೆಂಕಟೇಶಣ್ಣ ಮಿಂಚಿನ ಥರ ಹೊಡೆದ್ರು. ಅದು ಎಕ್ಸ್ಪೀರಿಯನ್ಸ್ ಇರೋದಕ್ಕೆ ಕೆಲವೇ ಸೆಕೆಂಡಲ್ಲಿ ಹೊಡೆದ್ರು. ಬೇರೆಯಾದ್ರೆ ಹಿಂಗೆ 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 ಗುರಿ ನೋಡ್ತಾ ಇರ್ಬೇಕಾದ್ರೆ ಇಲ್ಲಿ ನಮ್ಮ ಆನೆ ನಮ್ಮ ಮೇಲೆ ಅಟ್ಯಾಕ್ ಮಾಡ್ತಿತ್ತು ಏಕಲವ್ಯ. ಆಮೇಲೆ ಇದನ್ನ ಬಿಡ್ತು, ಅಭಿಮನ್ಯು ಮೇಲೆ ಹೋಗಿ ಅಟ್ಯಾಕ್ ಮಾಡ್ತು ಏಕಲವ್ಯ. ಕಾಡೊಳಗೆ ಹೋಗೋಕ್ಕಿಂತ ಮೊದಲು ವೆಂಕಟೇಶಣ್ಣ ಯಾರನ್ನಾರ ಕಳಿಸಿ ಎಷ್ಟು ಆನೆ ಇದ್ದಾವೆ, ಯಾವ ಆನೆ ಇದ್ದಾವೆ ಅಂತ ನೋಡ್ತಿದ್ರು. ಮದ ಬಂದಿದ್ದ ಆನೆ ಉಂಟು ಅಂದಿದ್ರೆ ಅವರು ಅದ್ರೊಳಗೆ ಹೋಗಕ್ಕೂ ಬಿಡ್ತಿರ್ಲಿಲ್ಲ. ಅಕಸ್ಮಾತ್ ಅವರು ಆನೆ ಮೇಲೆ ಇದ್ದಿದ್ರು, ಅರ್ಜುನ ಆನೆ ಮೇಲೆ ಇದ್ದಿದ್ರೆ ಅವರು ಅದ ಆನೆ ಅಲ್ಲಿಂದ ಕಾಡಾನೆ ಅರ್ಜುನನ ಹುಡುಕಿ ಬರೋಕ್ಕಿಂತ ಮೊದಲೇ ಅದನ್ನ ಹೊಡೆದಾಕ್ತಿದ್ರು. ಅದು ಅಲ್ಲಿ ಎಷ್ಟಪ್ಪ ಒಂದು ಗೆಡ್ಡೆ ಬೆಳೆದುತ್ತೆ ಆ ಬಲ್ದೆ ಕಾಲ ಹತ್ರ ಈ ಇಂತಲ್ಲಿ ಅದೇ ಪೆಟ್ಟು.
ಅದೇ ಅದೇ ಅದೇನಾ ಬಿದ್ದಿರೋದು ಅದು?
ಸರಿ ಸರ್. ಮೋಹಿತ್ ಸರ್, ನಿಮಗೆ ಪ್ರಶಾಂತ್ ಆನೆಗೆ ಹೇಗೆ ಸರ್?
2008ಅಲ್ಲೇನೋ ಇದು ಕ್ಯಾಪ್ಚರ್ ಆಗೋದು. ಇದು ಕ್ಯಾಪ್ಚರ್ ಆಗಿ ಈ ಆನೆನ ಒಂದು ಪಾರ್ಕಿಗೆ ಕೊಡ್ತಾರೆ. ಪಾರ್ಕಲ್ಲಿ ಇದು ಬರೀ ಆ ಪ್ರವಾಸಿಗರನ್ನ ಕರ್ಕೊಂಡು ಅದು ಬೆನ್ನು ಹಾಳಾಗಿದೆ ಸ್ವಲ್ಪ, ಅದಕ್ಕೇ ಕಾರಣ. ಒಂದು 4-5 ಜನ ಹೇರ್ಕೊಂಡು ಬರೀ ಸುತ್ತದೇ ಆಗುತ್ತೆ. ಅದು ಪಾರ್ಕಿಗೆ ಕೊಟ್ಟಿರ್ತಾರೆ, ಇದು ಸರ್ಕಾರದಿಂದ ಅವ್ರೆ ಪಾರ್ಕಲ್ಲಿ ಇಟ್ಟಿರ್ತಾರೆ. ಆಮೇಲೆ ಅಲ್ಲೇನೋ ಸರಿ ಆಗ್ದಾನೆ ಮತ್ತೆ ವಾಪಸ್ ಬಂದು ದುಬಾರೆ ಕ್ಯಾಂಪಿಗೆ ಕೊಡ್ತಾರೆ. ದುಬಾರೆ ಕ್ಯಾಂಪಿಗೆ ಕೊಟ್ಟಿದ್ರೆ 2012 ಬರ್ತಿದ್ದೆ ಕಾರ್ಯಾಚರಣೆಗೆ.
ತುಂಬ ಧೈರ್ಯ ಮಾಡುತ್ತೆ ಸ್ವಲ್ಪ. ಕರಡಿ ಕಾರ್ಯಾಚರಣೆಯಲ್ಲಿ ಇದೇ ಮುಂದಿದ್ದಿದ್ದು ನೋಡಿ ಬೇಕಾದ್ರೆ. ಕರಡಿಗೂ ಇದಕ್ಕೂ ಫೈಟ್ ಆಗುತ್ತೆ. ಕರಡಿ ಆನೆಗೆ ಎಲ್ಲ ಸುಗ್ರೀವ, ಈ ಅಶ್ವತ್ಥಾಮ, ಭೀಮ ಎಲ್ಲ ಹಿಂದೆ ಹೋದ್ರೆ ಇದು ಸ್ವಲ್ಪ ಮುಖ ಕೊಟ್ಟು ನಿಂತಿತ್ತು, ಫೈಟು ಆಡ್ತು. ಕರಡಿಂದು ಹಗ್ಗ ಹಾಕ್ಬೇಕಾದ್ರೆಲ್ಲ ಸ್ವಲ್ಪ ಅಗ್ರೆಸಿವ್ ಆದಾಗ ಇದೇ ಕರಡಿ ಹೊಡೆದ ಎದುರಿಸಿದ್ದು. ಕ್ಯಾಪ್ಚರ್ ಆಗುವಾಗ ಅಭಿಮನ್ಯು ಇತ್ತು, ಫೈಟಿಗೆ ಬಿದ್ದು ಆಮೇಲೆ ಡಾಟ್ ಆಯಿತು. ಡಾಟ್ ಆದ್ಮೇಲೆ ಆನೆ ಬಿತ್ತು. ಆನೆ ಬಿದ್ದು ಎದ್ದಾದ್ಮೇಲೆ ಸ್ವಲ್ಪ ಕಂಟ್ರೋಲ್ ಮಾಡೋದೇ ಇದು. ಸ್ವಲ್ಪ ಕಾರ್ಯಾಚರಣೆಗೆ 2012 ಬರ್ತಿದೆ. ಒಳ್ಳೆ ಆನೆ ಸರ್ ಅದು.